Hello friends, ಸ್ಯಾಂಡಲ್ವುಡ್ನ ಬಾಸ್ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss ದರ್ಶನ್ ಅಂತ. ಹೌದು, ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇವರು ಎಲ್ಲಾದರೂ ಕಾಣಿಸ್ಕೊಂಡ್ರೆ ಸಾಕು, ಅಲ್ಲಿ ಎಷ್ಟೊಂದು ಜನ ಅಭಿಮಾನಿಗಳು ಸೇರಿರ್ತಾರೆ ಹಾಗೂ ಇವರನ್ನು welcome ಮಾಡಬೇಕು ಅಂತ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇವರು ಎಲ್ಲೇ ಹೋದರೂ ಕೂಡ ಇವರನ್ನು ಎತ್ತಿ ಮೆರೆಸುತ್ತಾರೆ. D Boss ಅವರು ಏನೇ ಮಾಡಿದರೂ ಕೂಡ ಅವರ ಅಭಿಮಾನಿಗಳು ಅವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಯಾವಾಗಲೂ ಜೈ D Boss ಎಂಬ ಘೋಷಣೆಗಳನ್ನು ಕೂಗ್ತಾರೆ. ಈ ರೀತಿಯ ಫ್ಯಾನ್ ಕ್ರೇಜ್ ಇನ್ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಹೌದು, ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಹಾಗೂ ಇವರ ಅಭಿಮಾನಿಗಳೇ ಇವರಿಗೆ ಪ್ರಮೋಷನ್ ಮಾಡಿಕೊಡ್ತಾರೆ. ದೊಡ್ಡ ದೊಡ್ಡ ಹೀರೋಗಳು ಕೂಡ ಇವರ ಸಿನಿಮಾಗಳ ಮುಂದೆ ಸಿನಿಮಾ ರಿಲೀಸ್ ಮಾಡೋಕೆ ಭಯ ಪಡ್ತಾರೆ. ಆ ರೇಂಜಿನ ಹವಾನ D Boss ಅವರು ಮೇಂಟೈನ್ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ವೇದಿಕೆ ಮೇಲೆ ಮಾತನಾಡಿದ ಶಿವಣ್ಣ ಅವರು ಒಂದು ಮಾತನ್ನ ಹೇಳ್ತಾರೆ. ಹೌದು, ಕನ್ನಡ ಇಂಡಸ್ಟ್ರಿ ಏನಾದರೂ ಬೆಳಿಬೇಕು ಅಂದ್ರೆ ದರ್ಶನ್ ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗಲೇಬೇಕು ಎಂಬ ಮಾತನ್ನು ಶಿವಣ್ಣ ಅವರು ತಿಳಿಸಿದ್ರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬಹುದು ಶಿವಣ್ಣ ಅವರಿಗೂ D Boss ಅವರ ಗತ್ತು ಗೊತ್ತಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.